ಅವಳನ್ನು ಹಾಲಲ್ಲಾದ್ರೂ ಹಾಕು, ನೀರಲ್ಲಾದ್ರೂ ಹಾಕು.
ಸಾಕಣ್ಣ.
ನೀರಿಲ್ಲದೆ
ಪುರೋಹಿತ್ರೆ, ನಾನು ಹಾಗ.
ನಾನು ಹಾಗಲ್ಲ, ನೀನು ಹೀಗೆ.
ಅಯ್ಯೋ ತಂಗಿ, ನೀನು ಅದೊಂದು ಸ್ವರ ತೆಗಿಬೇಡವೆ, ನನಗೆ ಕೇಳಲಿಕ್ಕೆ ಆಗುದಿಲ್ಲ. ಚಂದ್ರಾವತಿಯಿಂದ ಓಲೆಯನ್ನು ತಂದನಲ್ಲ ಚಂದ್ರಹಾಸ ಎನ್ನುವ ಅವನಿಗೆ ಕೊಟ್ಟು ಮದುವೆ ಮಾಡಬೇಕು.
ಹಾ,
ಹೊತ್ತುಗಳೆಯದ ಬಂದ ಬಳಿಕ ಅವನ ಕುಲಶೀಲ ವಿತ್ತು ವಿದ್ಯಾವ ಕ್ರಮಗಳನ್ನು ನೋಡ್.
ಬೇಡ ಬೇಡ, ನೀನ್ ಹೇಳುದು ನನಗಲ್ಲ, ನಿನಗೂ ಅದು ಗೊತ್ತಾಗುದಿಲ್ಲ ಅಂತ ನನಗೆ ಗೊತ್ತಾಯ್ತು ಈಗ.
ನಾ ತಪ್ಪಿ ಹೋಗ್ತೇನೆ ಅಂತ ಕಣ್ಣು ಮುಚ್ಕೊಂಡು ಹೇಳು.
ಹೌದಾ? ಕಣ್ಣು ಮುಚ್ಕೊಂಡು ಹೇಳ್ತೀಯ, ಅರ್ಥ ಏನು ಅಂತ ಗೊತ್ತಾಗುದಿಲ್ಲ. ಅವನು ಓಲೆ ಕೊಟ್ಟು ಊರಿಗೆ ಹೋದ್ಮೇಲೆ ಮದುವೆ ಮಾಡುದಾನ ಅವನಿಗೆ?
ಜೀವಮಾನದಲ್ಲಿ ಬಾಯ್. ಅಯ್ಯೋ, ಊರಿಗೆ ಹೋಗ್ಲಿಲ್ಲ ಸ್ವಾಮಿ, ನಮ್ಮಲ್ಲೇ ಇದ್ದಾರೆ.
ಅವನಿಗೆ ವಿಷಯ ಗೊತ್ತುಂಟಾ?
ಇಲ್ಲ, ಗೊತ್ತಿಲ್ಲ.
ಮತ್ತೆ ಯಾರಿಗ ಮದುವೆ? ಪುರೋಹಿತರಿಗನ? ಮತ್ತೆ ವಿಷಯ ಮದುವೆ ಆಗುವವನಿಗೆ ಗೊತ್ತಿಲ್ಲ ಅಂತ ಹೇಳು.
ಅಯ್ಯೋ, ಹೇಳಿದ್ರಾಯ್ತಲ್ಲ ಈಗ ಸಮಸ್ಯೆ ಅಂತ.
ಮತ್ತೆ ಮತ್ತೆ ಗಡಿಬಿಡಿ ಹೇಳ್ತೀಯ.
ಓಯ್, ಆ ಚಂದ್ರಹಾಸನ ಕೆಳಗಿಳಿಸಿ.
ಕೆಳಗಿಳಿಸಿ.
ಇದು ವ್ಯವಸ್ಥೆ ನಮ್ಮ ಪುರೋಹಿತರು.
ಓ, ಇವನೇ ಇಷ್ಟಾರ್ಥ ಸಿದ್ಧಿ ಇರಸ್ತು.
ಹಾ, ವ್ಯವಸ್ಥೆ ಎಲ್ಲ ಚೆನ್ನಾಗಾಯ್ತು ನೋಡಿ,
ವಿಷಯ ಹೇಳು. ಆ ವ್ಯವಸ್ಥೆ
ಓ, ನಿಮ್ಮದಲ್ವ ವ್ಯವಸ್ಥೆ?
ಏನು ತೊಂದರೆ ಆಗಲಿಲ್ಲ ತಾನೇ?
ಮತ್ತೆ ಅವ್ಯವಸ್ಥೆಯನ್ನು ವ್ಯವಸ್ಥಿತವಾಗೇ ಮಾಡ್ತಾನೆ ಅವನು.
ಇಲ್ವೇ ಇಲ್ಲ, ನನಗೇನು ಹಾಗನಿಸ್ಲಿಲ್ಲ.
ಅದೇ ನಾನು ಹೇಳಿದ್ದು.
ಮತ್ತು ಹೋದಲ್ಲೆಲ್ಲ ನಾವು ಹಾಗಾಯ್ತು ಹೀಗೂ ಆಯ್ತು ಅಂತ ಆಕ್ಷೇಪ ಮಾಡುವವರು ಅಲ್ಲ.
ಮತ್ತೆ
ಅಷ್ಟಿದ್ದ ಮೇಲೆ ಮತ್ತೆ ಅವನ ವ್ಯವಸ್ಥೆ ಕೆಡುವುದೇ ಇಲ್ಲ.
ಮತ್ತಾಗಾಗ ಬರ್ತಾ ಇರ್ಬೇಕಲ್ಲ.
ತಿರುಗಾಟಕ್ಕೆ ಹೊರಟವರು ಹಾಗಾಯ್ತು ಹೀಗಾಯ್ತು ಹೇಳಲಿಕ್ಕಿಲ್ಲ, ಸುಧಾರಿಸಿಕೊಳ್ಬೇಕಾಗ್ತದೆ.
ಹೇಳಬಾರ್ದು. ಇದು ಬಿಡಿಸಿ ಹೇಳು ವಿಷಯ.
ಹಾ, ಇದು ಹೇಗೂ ನಮ್ಮೂರಿಗೆ ಬಂದಿದ್ದೀರಿ, ಬಂದಂತಹ ನಿಮ್ಮನ್ನು ಸುಮ್ಮನೆ ಕಳಿಸುವುದಲ್ಲ, ನಿಮ್ಮ ಕೊರಳಿಗೊಂದು ಕುಂಟೆ ಕಟ್ಟಿ ಕಳಿಸಿಕೊಡುವಂತ ಯೋಚನೆ ಮಾಡಿದ್ದೆ.
ಮತ್ತೆ ಏನು ಬ್ರಾಹ್ಮಣ್ರೇ ಇದು?
ಬ್ರಾಹ್ಮಣರು ಕುಂಟೆ ಕಟ್ಟುದಲ್ಲ,
ಅಲ್ಲ, ಕೊರಳಿಗೊಂದು ಕುಂಟೆ ಕಟ್ಟುವುದಂತೆ
ವಿಷಯ ಬಿಡಿಸಿ ಹೇಳು.
ಬಿಡಿಸಿ ಅಂತ ನಮ್ಮ ಅಪ್ಪ ಯಾಗಾಗ ಹೇಳುದಲ್ವಾ, ನಿಮ್ ಕೊರಳಿಗೊಂದು ಕುಂಟೆ ಕಟ್ಟಿದ್ರೆ ಸರಿ ಆಗ್ತೀಯ
ಎಂತದ ವಿಷಯ ಅವನಿಗೆ ಗೊತ್ತಾಗಲಿಲ್ಲ, ಬಿಡಿಸಿ ಹೇಳು ಪುಣ್ಯಾತ್ಮ.
ಅಂದ್ರೆ ಅಪ್ಪಯ್ಯ ಒಂದು ಲೇಖನವನ್ನು ಕಳುಹಿಕೊಟ್ಟಿದ್ದಾರೆ. ಆ ಲೇಖನದಲ್ಲಿ ಹೊತ್ತುಗಳೆಯದ ಬಂದ ಬಳಿಕ ಕುಲಶೀಲ ವಿಷಯ ಮೋಹಿಸುವಂತೆ ಬಾಲಕಿಗೆ ಉತ್ತರೋತ್ತರವು
ಬರ್ದಿದ್ದಾರೆ ಅಂತ ನಾನು ಹೇಳಿದ್ದು, ಅವನಿಗೆ ಗೊತ್ತಾಗ್ಲಿಲ್ಲ ಅವನಿಗೆ.
ಆ ಹಾಗೆ ಲೇಖನ ತಂದವನಿಗೆ ತಂಗಿಯಾದ ವಿಷಯವನ್ನು ಕೊಟ್ಟು ಮದುವೆ ಮಾಡಿಸುವುದು
ಹಾ, ಮದುವೆ ಮಾಡಿಸು ಅಂತ ಬರೆದಿದ್ದು.
ಅಂದ್ರೆ ನನಗೆ ಮದುವೆ,
ಗುಟ್ಟಾಗಿ ಬರೆದ ಲೇಖನ, ಗುಟ್ಟಾಗಿ ಕೊಟ್ಟಿದ್ದು, ಗುಟ್ಟಾಗಿ ಓದಿದ್ದು. ಈಗ ಮದುವೆ ಒಂದು ಗುಟ್ಟಲ್ಲ ಅಷ್ಟೇ.
ಇವ್ರ ತಂಗಿಯನ್ನು ಕೊಡುವುದು.
ಹೌದೌದು.
ಅಲ್ಲಿ ನಿಮ್ಮ ಅಪ್ಪಯ್ಯ ಕಳಿಸ್ಕೊಡುವಾಗ ನನಗೆ ಮದುವೆ ಆಗ್ತದಂತ ಹೇಳಲಿಲ್ಲ.
ಹಾ ಹಾ
ಇಲ್ಲಿ ಬಂದಾಕ್ಷಣವೂ ನಿಮ್ಗೆ ಮದುವೆ ಉಂಟು ಅಂತ ನೀವು ಹೇಳಲಿಲ್ಲ.
ಹ್ಮ್ ಹ್ಮ್
ಈಗ ಅವಸರದಲ್ಲಿಯೇ ನೀವು ತೀರ್ಮಾನವನ್ನು ಕೈಗೊಳ್ತೀರಿ ಅಂತಾದ್ರೆ ನನಗೆ ಯಾಕೋ ಹುಡುಗಿ ಬಗ್ಗೆ ಅನುಮಾನ.
ಹಾ
ಅಯ್ಯಯ್ಯೋ, ಸಂಶಯ ಅವನಿಗೆ, ಸಂಶಯ ವಿನಶ್ಯತಿ.
ಹಾ ಸಂಶಯಾತ್ಮ ತಗೊಳ್ಳಿ.
ಕೊಡು, ತಗೊಳ್ಳಿ ಅಂದ್ಯಲ್ಲ ಆ ವಿಷಯ.
ಎಂತದ್ದು ವಿಷಯ ತಗೊಳ್ಳಿ ಅಂತ ಹೇಳಿದ್ದು. ನನ್ನನ್ನು ನೋಡಿದ ಮೇಲೆ ಹುಡುಗಿ ನೋಡುವುದೇ ಬೇಡ.
ಹಾಗಾದ್ರೆ ಮದುವೆಯೂ ಬೇಡ, ನಾ ಬರ್ತೇನೆ.
ಎಂತ ಪುಣ್ಯಾತ್ಮ, ಎಂತ ನಿನ್ನಕ್ಕ ಹಾಗಲ್ಲಯ್ಯ.
ಅಲ್ಲ, ಮತ್ತೆಂತ ಹೇಳಿದ್ದವರು? ಹಾ,
ಅಂದ್ರೆ ಅವನನ್ನು ನೋಡುವುದು ಬೇಡ, ತಂಗಿಯನ್ನು ನೋಡುವುದು ಬೇಡ, ರೂಪ ಸಾಮ್ಯ ಉಂಟು, ಲಿಂಗ ಭೇದ ಉಂಟು ಅಂತ ಅವ ಹೇಳಿದ.
ಆಗ
ಹೌದಾ?
ಇಲ್ಲಪ್ಪ, ನಿಮ್ಮನ್ನು ಸುಧಾರಿಸೋದು ಒಂದೇ, ಆನೆಗೆ ಲಂಗೋಟಿ ತೋರಿಸೋದು ಒಂದೇ, ಬೇರೆ ಕೆಲಸವೇ ಇಲ್ಲ.
ಆದ್ರೂ
ಸರಿ ಆಗುವವರೆಲ್ಲ ಎಲ್ಲ ಹಿಂಗೆ.
ಆಯಾ ಆಕಾರ ಎಲ್ಲ ನನ್ನ ಹಾಗೆ.
ಆದರೂ
ಆದರೂ ಅಂದ್ರೆ ಹುಡುಗಿಯನ್ನು ನೋಡದೆ ಮದುವೆ ಆಗೋದು ಹೇಗೆ?
ಅದು ಕೆಲವು ಕೆಲವು ಸಲ ಹಾಗೆ. ಆ ಕೆಲವು ಊರಿನಲ್ಲಿ ಹಾಗೆ.
ಹೌದು, ತಾಯಿಯನ್ನು ಮದುವೆ ಮಾಡುದು
ಅಕ್ಕನನ್ನು ತೋರಿಸುವುದು, ಬಹುಶಃ ಎಲ್ಲೋ ಹಾಗೆ ಮಾಡಿದ್ದೀರ ಅಂತ ಅನುಮಾನ ಉಂಟು ನನಗೆ.
ವಿಷಯ ಹೌದಾ?
ಹಾಗಲ್ಲ, ಅಕ್ಕನನ್ನು ತೋರಿಸುವುದು, ತಂಗಿಯನ್ನು ದಾಟಿಸುವುದು, ಹೀಗೆಲ್ಲ ಆಗ್ತದೆ.
ಅದೇ ನಾನು
ಆಗ ಈ ಕಡೆ ಕುಳಿತುಕೊಳ್ಳಿ. ತಂಗಿ, ಓ ತಂಗಿ, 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 ಓ ತಂಗಿ, ತಂಗಿ, ತಂಗಿ,
ಅಣ್ಣ ಅಣ್ಣ ಏನಾಯ್ತಾ?
ತಂಗಿ, ತಂಗಿ, ಓ ತಂಗಿ.
ಒತ್ತಂಗಿ ಅಲ್ಲ, ಉಪ್ಪಂಗಿ. ಏ ಪುಣ್ಯಾತ್ಮ, ಸರಿಯಾಗಿ ನಿಧಾನವಾಗಿ ಓ ತಂಗಿ ಹೇಳು. ಅದೆಂತ ಒತ್ತಂಗಿ ಒತ್ತಂಗಿ ಅಲ್ಲ ಅಲ್ಲ ಹೋಗಿ ಉಪ್ಪಂಗಿ ಉಪ್ಪಂಗಿ ಹೇಳು, ಜೀವನ ಆದ್ರೂ ಆಗ್ತದೆ ನಿಮ್ಗೆ.
ಹಾಗಲ್ಲ, ಅಷ್ಟು ಪ್ರೀತಿ ಎಂತದು ತಂಗಿ.
ಓ ಹೋ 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 ಪುರೋಹಿತ್ರೆ,
ಒಳ್ಳೇದಾಗ್ಲಿ.
ಅಲ್ಲ, ಓಹೋ, ಒಂದು ಯಾವ ಎಡಡಿ ರಥ ಬಂತ ನೋಡ್ದೆ ನನಗೆ.
ಅಂದ್ರೆ ಅಪರೂಪ ಕಂಡಿದ್ದಲ್ವಾ?
ಅಪರೂಪಕ್ಕೆ ಬಂದಿದ್ದಾರಾ?
ತಂಗಿ, ಮದುವೆ ಬಂತು, ಮದುವೆ.
ಹಾ ಅಣ್ಣ ಮದುವೆ ಅತ್ತಿಗೆ ಹೇಗಿದ್ದಾಳೆ?
ಹಾ
ಬೆಳಗಿದ್ದಾಳ, ಕುಳ್ಳಗಿದ್ದಾಳ, ಎತ್ತರಿಗಿದ್ದಾಳ, ದಪ್ಪ ಇದ್ದಾಳ, ಕಪ್ಪಗಿದ್ದಾಳ, ಹೇಗಿದ್ದಾಳೆ ಅಣ್ಣ?
ಬಿಡ್ರೆ, ಹೋಯ್, ಕೇಳಿದ್ರೆ ಅವಳು ಹೇಳದ್ದು ಬೆಳ್ಳಗಿದ್ದಾಳ ಕುಳ್ಳಗಿದ್ದಾಳ ಹೇಗಿದ್ದ ಹೇಗಿದ್ದಾಳ ಅಂತ ಕೇಳುವುದು.
ಎಂತದ್ದ ಅದೇ ಅದೇ ವಿಷ ಅಂದ್ರೆ ವಿಷಯ ಅವಳಿಗೆ ಗೊತ್ತಿಲ್ಲ, ಏನು ಅಂತಲೇ ಗೊತ್ತಿಲ್ಲ.
ಹಾ ಹೌದಾ?
ಹೌದು.
ನನಗಲ್ಲ ತಂಗಿ, ಮದುವೆ ನಿನಗೆ.
ಹಾ ಅಣ್ಣ ಮದುವೆ ಇಷ್ಟು ಬೇಗ ಬೇಡಿತ್ತು ಅಂತ.
ಹಾ ಹೌದು, ನಿನಗೆ. ಭಟ್ರೆ
ಹಾ
ವಾ,
ಬೇಡ ಅಂತ ಹೇಳ್ತಾ ಇದ್ದಾಳೆ.
ಎಂಥದ್ದು ನೀನು ಆಲೋಚನೆ?
ಹಾ
ಮದುವೆ ಬೇಡ ಅಂತ ಹೇಳಿದಲ್ಲ ಅವಳ ಅಭಿಪ್ರಾಯ.
ಹಾ
ಯಾವುದೇ ಹೆಣ್ಣು ಮಗಳು ಪ್ರಾಯಕ್ಕೆ ಬಂದಾಗ ಮದುವೆ ವಿಚಾರ ಹೇಳಿದ ಮೇಲೆ ಇಷ್ಟು ಬೇಗ ಬೇಡಿತ್ತು ಅಂದ್ರೆ ಇಷ್ಟು ಮೊದಲೇ ಆಗ್ಬೇಕಾಗಿತ್ತು
ಹಾ ಆಗ
ಅಷ್ಟೇ.
ಪುರೋಹಿತ್ರೆ, ನಾನು ಹಾಗ
ವಾ, ನಾನು ಹಾಗಲ್ಲ, ನೀನು ಹೀಗೆ.
ಅಯ್ಯೋ ತಂಗಿ, ನೀನು ಅದೊಂದು ಸ್ವರ ತೆಗಿಬೇಡವೆ, ನನಗೆ ಕೇಳಲಿಕ್ಕೆ ಆಗುದಿಲ್ಲ, ಎಲ್ಲೆಲ್ಲೋ ನೆನಪು.
ಹೌದು ಹೌದು, ಸ್ವರ ಎಲ್ಲಿ
ಇದು ಮದುವೆ ನಿನಗೆ. ಹೌದು, ಆದಷ್ಟು ಬೇಗ ಮಾಡಿಸ್ಬೇಕಂತೆ.
ಮದುವೆ ನಿನಗೆ ನಿನಗೆ
ಅಪ್ಪಯ್ಯ ಬೇರೆ ಇಲ್ಲ.
ಎಂತದ ಏನು ಅಪ್ಪ ನಿಂಗೆ ಮದುವೆಯಾ?
ಅಪ್ಪಯ್ಯ
ಮದುವೆ ಅಪ್ಪನಿಗ ಅಂದ್ರೆ ನೀನು ಹೇಳುದಂತ ಅಂದ್ರೆ ಅಪ್ಪಯ್ಯ ಮನೆಯಲ್ಲಿಲ್ಲದೆ ಮದುವೆ ಆಗುವುದು ಹೇಗೆ ಅಂತ ಅವಳಿಗೆ
ಹಾ, ನಿನ್ಗೆ ಗೊತ್ತಿಲ್ವಾ? ಅಪ್ಪ ಇರ್ಬೇಕಾದ ಅಗತ್ಯ ಇಲ್ಲ.
ಏನು ಬೇಡ ಬೇಡ ಪುಣ್ಯಾತ್ಮ, ಇಷ್ಟೊತ್ತಿಗೆ ಉಳಿದಿದ್ದಕ್ಕೆಲ್ಲ ನೀನು ಸಗಣಿ ಹಾಕಿ ಆಯ್ತು, ಮತ್ತೆ ಅದಕ್ಕೊಂದು ಸಗಣಿ ಹಾಕಬೇಡ.
ಜಸ್ಟ್ ಭ್ರಾತೃ ಫ್ರೀ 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 ಫ್ರೀ. ನಂಗೆ ನನಗೆ
ಜ್ಯೇಷ್ಠ ಭ್ರಾತೃ ಪಿರಿ ಪಿರಿ ಅಲ್ಲ, ಜ್ಯೇಷ್ಠ ಭ್ರಾತೃ ಪಿತೃವಿಗೆ ಸಮಾನ.
ಹಾ ತಗೊಳ್ಳಿ ವಿಷಯ ತಗೊಳ್ಳಿ ಅಂತ ಹೇಳಿ.
ಕೊಡು ಹಾ ವಿಷಯ. ಹಾ
ಹಾ, ಹಾಗಾಗಿ ಇದು
ಹುಡುಗ ಯಾರು ಅಂತ ನೋಡ್ಲಿಲ್ಲ, ಮದುವೆ ಆಗೋದು ಹೇಗೆ ಅಂತ.
ಹಾ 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 ಹುಡುಗ ಯಾರು ಅಂತಲ್ವಾ ತಂಗಿ? ತಂಗಿ
ಎಂತದ
ನನ್ನ ಕೈ ಬೆರಳು ತುದಿ ನೋಡು ನೋಡು
ಈ ಬದಿ ಒಂದು ತೋರಿಸ್ಬೇಡ ಬಿಡಪ್ಪ,
ನೋ ಅದ
ಅಣ್ಣ,
ಈ ಬದಿ ಒಂದು ತೋರಿಸ್ಬೇಡ.
ಮನುಷ್ಯರಿಗಿದ್ದಾಗೆ ಉಗುರು ಉಂಟು ನಿನಗೆ,
ಅಲ್ಲ ನಮ್ಮ ಹಂಗಂತ ಹೇಳ ಬೇಸರ ಇಲ್ಲ.
ಮತ್ತೆ ಏನು ಹೇಳುದು?
ಮತ್ತೆ ಎಂತದ್ದು ನೀನು ತೋರಿಸ್ತೇನೆ ಅಂತ.
ಕೈ ಬೆರಳು ತುದಿ ನೋಡು ಅಂದ್ರೆ ಏನು ಹೇಳುದು ನಾನು? ಹಾ ಹಾ.
ಹಾ ನೋಡು ನೋಡು,
ನೋಡ್ತಾ ಹೋಗು ನೀನು,
ಅಲ್ಲ ಅಲ್ಲ ಈ ಬೆರಳು ನೋಡು,
ನೀ ಎಲ್ಲಿ ಬೇಕಾದ್ರೂ ಹೋಗ್ಲಿಕ್ಕೆ ಅಡ್ಡಿಲ್ಲ, ಹೋಗು. ಎಂತದ
ಓ, ಆ ಕೆಂಪು ಮುಂಡಾಸ್ದವ್ರ ಅವ್ರು ನನಗೆ ಬೇಡ.
ಬೇಡ ಬೇಡ, ನೀನು ಅವರು ನೀನು ಅವ್ರು ಹ್ಞೂ ಅಂದ್ರು ನೀನೊಂದು ಆಗೋದೇ ಬೇಡ.
ಹಾ ಹಾ
ಯಾಕೆಂದ್ರೆ ಅವರು ಒಂದು ದಿನವೂ ಮನೆಯಲ್ಲಿ ಇರುವುದೇ ಇಲ್ಲ, ಮತ್ತು ನೀನು ದೇವರೇ ಗತಿ. ಅವರಲ್ಲ, ಈ ಕರಿಮುಂಡಾಸ್ನವರು,
ಹಾ.
ಈ ಕಡೆ ನೋಡು.
ಕರಿಮುಂಡಾಸ ಕೆಂಪುಂಡಾಸದವರದ
ಭಟ್ರೆ ಭಟ್ರೆ ತಂಗಿ ಓಡೋದು.
ಬರ ಪುಣ್ಯ, ನಿನ್ನ ಅಪ್ಪ ಮಾಡಿದ ಪುಣ್ಯ.
ಹಾ ಹಾ
ಮದುವೆ ಆಗುವ ಮೊದಲೇ ಓಡಿ ಹೋದ್ಲು, ಮದುವೆ ಮರುದಿವಸ ಒಂದು ಓಡಿ ಹೋಗ್ಲಿಲ್ಲ.
ಏನ್ ಮಾಡಿ ಸಾಯುವುದು ಈಗ?
ನೀ ಹೇಳೋದಂತ ಮಾತ, ಓಡಿ ಹೋದ್ಲು ಓಡಿ ಹೋದ್ಲು ಅಂದ್ರೆ
ಸುಮ್ಮನೆ ಮಾತ್ ಒಂದು ಮಾತಾಡ್ಲಿಲ್ಲ.
ಮೌನಂ ಸಮ್ಮತಿ ಲಕ್ಷಣಂ.
ತಗೊಳ್ಳಿ ಅಂತ ವಿಷಯ.
ಕೊಡು ವಿಷಯ.
ಹಾಗಿದ್ರೆ ತಂಗಿ ಒಪ್ಪಿಗೆ ಉಂಟು ಅಂತ ಆಯ್ತು.
ಗುರು ಅಯ್ಯೋ ಒಪ್ಪಿಗೆ ಇದ್ದದಕ್ಕೆ ಮಾತಾಡದೆ ಹೋಗಿದ್ದವಳು. ಗುರು ಶುಕ್ರ ಶನಿ, ಶನಿ ಗುರು ಶುಕ್ರ ಶನಿ.
ನೋಡಿ ನೀವು ಈಗ ನನ್ನ ಕಡೆ ತೋ ಶನಿ ತೋರಿಸ್ಬೇಡ ನೀವು.
ಶನಿ ನಿನ್ನ ಕಡೆ ಅಲ್ವಾ ತೋರಿಸಿದ್ದು, ಶನಿ ಹಿಂದುಂಟು ಅಂತ ಹೇಳಿದ್ದು ಈಗ.
ಶನಿ ಶನಿಗೂ ನನಗೂ ಆಗುದೇ ಇಲ್ಲ.
ಅಂದ್ರೆ ಈಗ ಮುಹೂರ್ತ ಸರಿ ಉಂಟು, ಶನಿ ಹಿಂದುಂಟು ಅಂತ.
ಆ ಬೇಗ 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 ಬೇಗ.
ಬನ್ನಿ ಮಾಂಗಲ್ಯ.
ಶೃಂಗರಿಸಿದರ ಬಲೆಯರು ಒಲಿದು, ನೀರಜಾಂಬಕಿಯರು ತಾವು ನಲಿದು. ಶೃಂಗರಿಸಿದರ ಬಲೆಯರು ಒಲಿದು, ನೀರಜಾಂಬಕಿಯರು ತಾವು ನಲಿದು.
ಏ ಸರಿ ಹಿಡಿಯಾ ಈಗ ಈಗಲ್ವಾ ಹೀಗೆ. ಹಾ ಹಾ ನಿಮ್ಮ ಮುಂದೆ ಬರ ಮೇಲೆ ಮೇಲೆ.
ಸರಿ ಹೇಳಿ ಪುರೋಹಿತ್ರೆ. ಹಾ ಹಾ
ಹಾ ತದೇವ ಲಗ್ನಂ ಸುದಿನಂ ದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ಗೃಹಂ ಸ್ವರಾಮಿ ಸುಮುಹೂರ್ತ ಸಾವಧಾನ ಸುಲಗ್ನ ಸಾವಧಾನ. ಮುಖ ನೋಡಿ ಮಾಲ ಹಾಕು.
ಪರಮಹರುಷದಿ ಮಾಲೆ ವರನ ಕೊರಳಿಗೆ ಕಿದನು, ವರ ಕುಸುಮ ಮಾಲೆಯನ್ನು ವರನು ತೋಷದಲ್ಲಿ, ವರ ಕುಸುಮ ಮಾಲೆಯನ್ನು ವರನು ತೋಷದಲ್ಲಿ. ಆ
ತಾಳಿ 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 ತಾಳಿ
ಕೊಡಿ ಕೊಡಿ. ಮತ್ತು ತಾಳಿ ತಾಳಿ ಅಂತ ಹೇಳಿದ್ರೆ ಬೇಗ ಮದುವೆ ಆಗ್ಬೇಕಂತ ಹೇಳಿದ್ರೆ ಎಂತ ತಾಳಿ ತಾಳಿ ತಾಳಿ?
ಎಂತ ನಿಲ್ಲಿ ಹೇಳಿದ್ದಲ್ಲ ನಾನು, ಮಾಂಗಲ್ಯ ಹೇಳ್ತೆ ನಾನು.
ಹಾ, ನಿಮ್ಮ ನಿಮ್ಮಲ್ಲೇ ಹೇಳಿದ್ದಲ್ವ?
ನೀ ಕೊಟ್ಟು ಮಾಂಗಲ್ಯ ಎಲ್ಲಿ ತಡೆ ಬಾವಿ ಕಟ್ಟಲ್ಲಿ ಬಿಟ್ಟು ನಾನು.
ಬಾವಿ ಕಟ್ಟು.
ಇಲ್ಲ, ಬಾವಿ ಕಟ್ಟೆ ಈಚೆಗೆ ಬಂದ ಮೇಲೆ ನೀ ಕೊಟ್ಟಿದ್ದಲ್ಲ.
ನೀವು ನೀವು ಭಾಳ ಕಡೆ ತಿರುಗಾಟ ಮಾಡೋರು, ಸ್ವಲ್ಪ ನೆನ್ಪು ಮಾಡ್ಕೊಳ್ಳಿ ಬಿಟ್ರೆ.
ಆ ಇಲ್ಲುಂಟು.
ಹಾ ಹಾ ಹಾ, ಅದೇ ಅಲ್ಲೇ ಹೋಗುದು.
ಅಂದ್ರೆ ಬ್ರಾಹ್ಮಣರಾದ ನಮಗೆ ಹೋದಲ್ಲೆಲ್ಲ ದಕ್ಷಿಣೆ ಕೊಡೋರು ಹೆಚ್ಚು.
ಹ್ಮ್, ಹಾ ಹಾ, ಹೌದಪ್ಪ, ಅದೊಂದು ಯೋಗ.
ಕೊಟ್ಟ ದಕ್ಷಿಣೆಯನ್ನು ಇಟ್ಟುಕೊಳ್ಳಿಕ್ಕೆ ಭದ್ರವಾದ ಸ್ಥಳ ಬೇಕಾ ಬೇಡವಾ?
ಹಾ ಹಾ, ಹಾಗಾಗಿ ಅಲ್ಲಿ
ಎಲ್ಲಿ ಹೋದ್ರು ಕಳ್ಳಕ ಹಾಕಿರದ್ದೇ ಹಾವಳಿ.
ನಿಮ್ಗೆ ಅಭಿನಯ ಆ ಕಡೆ ಮಾಡ್ಲಿ ಬರ್ ಬರುದಿಲ್ವಾ?
ಮಾಂಗಲ್ಯ ಹಿಡ್ಕೊಂಡಾಗ ಈ ಕಡೆ ಬಂತಷ್ಟೇ, ನಮಗೆ ಯಾವತ್ತು ಎಡ ಮುಂದೆ.
ಸರಿ ಸರಿ, ಬೇಸರ ಇಲ್ಲ. ಹಾ ಹಾ, ಸರಿ ಸರಿ,
ಹಾಗಾಗಿ ಭದ್ರವಾಗಿ ಇಟ್ಟುಕೊಳ್ಳುವಾಗ ನೀ ಕೊಟ್ಟ ಮಾಂಗಲ್ಯ ಸೊಂಟಕ್ಕೆ ಸೇರಿ ಹೋದದ್ದು.
ಆಯ್ತಾಯ್ತು. ಹಾ
ಯಾರಾದ್ರೂ ಒಂದು ಐದು ಮಂದಿ ಮುತ್ತೈದರು ಎದ್ದು ಬಂದು ಈ ಮಾಂಗಲ್ಯ ಮುಟ್ಟಿ ಒಂದು ಐದು ಮಂದಿ
ಹಾ, ನೋಡಿ ನೋಡಿ, ಹೌದು ಹೌದು, ಬರ್ಲಿ ತಯಾರಾಗಿದ್ದಾರೆ.
ಬೇಡ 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 ಬೇಡ, ಬರುದು ಬೇಡ ಬರುದು ಬೇಡ ಬೇಡವಾ.
ಬರ್ಲಿ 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 ಬರ್ಲಿ.
ಬಂದ್ರೆ ಪುನಃ ನಿಮ್ಮ ಆಸನ ನಿಮಗೆ ಸಿಕ್ಕುವುದಿಲ್ಲ.
ಹಾ,
ಹಾಗಾಗಿ ಬೇರೆಯವರು ಕುಳಿತುಕೊಂಡು ಬಿಡ್ತಾರೆ. ಹಾಗೆ ನೀವೆಲ್ಲ ಕುಳಿತುಕೊಂಡಲ್ಲೇ ನಿಮ್ಮ ನಿಮ್ಮ ಮಾಂಗಲ್ಯ ಮುಟ್ಟುಕೊಳ್ಳಿ, ನಾವು ಮದುವೆ ಮುಂದುವರಿಸ್ತೇವೆ. ಮಾಂಗಲ್ಯ ತಂತು ನಾನೇ ನಾ ಮಮ ಜೀವನ ಹೇತು ನಾಂ ಕಂಠೆ ಬದ್ನಾಮಿ ಶುಭಗೆ ಯಾ ಜೀವ ಸರದಕ್ಕತು ತಾಳಿ ಕಟ್ಟು ಮೂರು ಗಂಟಾಕು.
ಮಮ
ನೀನ್ ಈಚೆ ಬರ ಆಗದೇನಾ? ಮೂರು ಗಂಟೆ ಆಗ್ಲೇನಾ? ನೀ ಮುಂದೆ ಬಾ, ಈಚೆ ಬಾ. ನಿನ್ನ ಬಲಗೈ ನಿನ್ನ ಬಲಗೈ ಹಿಡ್ಕೋ, ಬಲಗಾಲ ಮುಂದಿಟ್ಟು ಬರಬೇಕು. ಧರ್ಮೇಚ ಅರ್ಥೇಚ ಕಾಮೇಚ.
ಧರ್ಮೇ ಚ ಅರ್ಥೇ ಚ ಕಾಮೇ
ನಿಂತ್ಕೊಳ್ಳಿ. ನೀನ್ ಯಾಕೆ ಬಂದಿದ್ದು?
ಬಲಗಾಲ ಮುಂದಿಟ್ಟು ಬರ್ ಬರ್ಬೇಕಂತ ಹೇಳಿದ್ರು.
ಬಲಗಾಲ ಮುಂದಿಟ್ಟು ಬರ್ಬೇಕು ಅಂತ ಹೇಳಿದ್ದು ಅವರಿಗೆ, ನಿನಗ?
ನಂಗೆಂತ ಗೊತ್ತು, ನಾ ಮದುವೆ ಆಗಿದ್ನಾ?
ನಿನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ವಾ? ಮದುವೆ ಅವ್ರದ್ದ ನಿಂದ?
ಜೋರು ಮಾಡಬೇಡ ಒಂದು ಅನಿವಾರ್ಯ ಕರೆದ್ರೆ ಸಾಕಪ್ಪ, ಜೋ ಜೋರೇ ಆಗು.
ಜೋರ್ ಇಲ್ಲ ನಿಂತ್ಕೊಂಡಿಲ್ಲ ನೀನು ಇಲ್ಲಿ ನಿಂತ್ಕೊಂಡಿನ. ಅನಿವಾರ್ಯಕ್ಕೆಲ್ಲ ಬಂದವರೇ ಹಾಳು ಮಾಡಿ ಹಾಕು ಹೋಗುದು ನಿಮ್ಮ ಹತ್ರ. ನೀ ಹಿಂದೋಗಿ ಯಾರು ಎಲ್ಲ ಗೊತ್ತಿಲ್ಲದಾದ್ರೂ ಬಂದೆ ನಮಗೆಲ್ಲ ಹಾಳಾಗುದು. ಅಪರೂಪಕ್ಕೆ ಬರುದು, ಏನಾದ್ರು ಮಾಡುದು. ಅದು ನೀವು ನಿಮ್ಮಲ್ಲಿ ಧರ್ಮೇಚ ಅರ್ಥೇಚ ಕಾಮೇಚ ನಾಭಿಚರಾಮಿ ನಾಭಿಚರಿತವ್ಯಂ ವಿವಾವಹೇ.
ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿ ಚರಾಮಿ ನಾತಿ ಚರಿತವ್ಯಂ.
ಮಾಲೆ ಮಾಂಗಲ್ಯ ಸಪ್ತಪದಿ. ಉಡುಗೊರೆ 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 ಯಾ ಯಾ ಎಲ್ಲವರು ಬಂದು ಉಡುಗೊರೆ
ಹುಡುಗರೇ, ಅದಲ್ಲ, ಬ್ರಹ್ಮ ಪ್ರಸಾದ ಮೊದಲಾಗ್ಬೇಕಂತ ಹೇಳ್ತಿರು ಹಳೆಯವರು ಹೇಳ್ತಾ ಇದ್ದೆ ನೋಡಿ.
ವಿಷಯ ಹೌದು, ಸುಳ್ಳು ಅಂತಲ್ಲ.
ಅಲ್ಲ, ಹಾ, ವಧುವಿನ ಕಡೆ.
ಆದ್ರೆ ಏನ್ ಮಾಡುವ, ಗಡಿಬಿಡಿಯಲ್ಲಿ ನೀನು ಕರೆದೆ ಅವಸರದಲ್ಲಿ ನಾ ಬಂದೆ, ಕೊಡುವುದಕ್ಕೆ ಏನೂ ತರಲಿಲ್ಲಲ್ಲ, ಏನು ಮಾಡೋದು ಈಗ?
ಹಾ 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 ಹಾ,
ಏನೇ ಇರಲಿ, ಇರುವುದೊಂದು ಬಟ್ಟೆ, ಬಿಡಿಸಿ ನೋಡಿದ್ರೆ ಹತ್ತಾರು ಹೊಟ್ಟೆ.
ಅದಪ್ಪ. ಹಾ ಹಾ
ಪುರೋಹಿತನಾದ ನಾನು ವಧುವರರಿಗೆ ಕೊಟ್ಟೆ. ಪುರೋಹಿತರಿಂದ ವಧುವರರಿಗೆ ಬ್ರಹ್ಮಪ್ರಸಾದ.
ಹಾ ಹಾ, ಸರಿ, ಆಯ್ತು, ಮುಗೀತಾ?
ಓ ವಿಷಯ ಹೌದು, ನೀವು ನೀವು ಹೇಳಿದ್ದು ಸರಿಯೇ ಆಯ್ತು. ನನಗೂ ಈಗ ನೆನಪು ಹೋಗುದು.
ಹಾ, ಎಂತ ಎಂತದ್ದು ಬಿಟ್ರೆ?
ಅಂದ್ರೆ ಮೊದಲು ಪುರೋಹಿತರಿಗೆ ಉಡುಗೊರೆ ಮಾಡಿ ಅವರಿಂದ ಆಶೀರ್ವಾದ ಪಡೆದ ಮೇಲೆ ಪುರೋಹಿತರು ಬ್ರಹ್ಮಪ್ರಸಾದ ಅಂತ ಕೊಟ್ಟು ಆಶೀರ್ವಾದ ಮಾಡಬೇಕಿತ್ತು.
ಹಾ ಹಾ, ಮದುಮಕ್ಕಳಿಂದ.
ಮೊದಲೇ ಮಧುಮಕ್ಕಳಿಂದ ವಧುವರರಿಂದ ಉಡುಗೊರೆ ಪುರೋಹಿತರಿಗೆ ಆಗ್ಬೇಕಿತ್ತು ಅಂತ ಅವ್ರು ಹೇಳುದು.
ಹಾ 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 ಹಾ. ಈಗ ಏನು ಮಾಡೋದು?
ಆಯ್ತಾ?
ಹಾ,
ಬೇಡ ಬೇಡ, ನೀನು ಗಡಿ ಬಿಡಿ ಆಗೋದು ಬೇರೆ ಬೇರೆ, ಪಟ್ಟೆ ಪಿ ಯಾವುದು ತೋರಿಸೋದು ಬೇಡ, ಪಟ್ಟೆ ಪೀತಾಂಬರ ಯಾವುದು ಬೇಡ ಅಂದೆ.
ಅಲ್ವಾ, ಅವಸರ ಅಲ್ವಾ?
ಹಾಗಾಗಿ ಇದ್ದಿದ್ರಲ್ಲೇ ಸುಧಾರಿಸೋದು.
ಇದ್ದಿದ್ರಲ್ಲಿ ಒಂದು ಸುಧಾರಿಸ್ಬೇಕು.
ಯಾವುದೇ ವಸ್ತು ಆಗಲಿ ವ್ಯಕ್ತಿ ಆಗಲಿ ಎಲ್ಲಿಂದ ಬಂದನೋ ಅಲ್ಲಿಗೆ ಹೋಗುದು ಧರ್ಮ. ಹಾಗಾಗಿ ಪುರೋಹಿತರ ಹೆಗಲಿಂದ ಹೋದ ಬಟ್ಟೆ ಪುನಃ ಪುರೋಹಿತರ ಹೆಗಲಿಗೆ.
ಹಾ ಹಾ,
ಅಡ್ಡಿಲ್ಲ. ಇವತ್ತಿನ ಮದುವೆಯಲ್ಲೊಂದು ವಾದ್ಯದವರು ಉಪದ್ರ ಇಲ್ಲ. ಎಲ್ಲಿ ಹೋದ್ರೂ ಕೊಟ್ಟು ಹುಡುಗರೆ ವಾದ್ಯದವರೇ ಅಪಹರಣ ಮಾಡ್ಬಿಡ್ತಿದ್ರು.
ಎಷ್ಟು ಮದುವೆ ಮಾಡಿಸಿದ್ರು ಏನೋ.
ಹೌದೌದು.
ಮುಗೀತಾ?
ಹೇಳಿ ಹೇಳಿ. ನಮಸ್ಕಾರ. ಮೊದಲು ಇಷ್ಟಾತು ಸಿದ್ಧಿರಸ್ತು ಅಷ್ಟಪುತ್ರ ಸೌಭಾಗ್ಯವತಿ ಭವ.
ಶಿಶಿ.
ಎಂತದೇ ಶಿಷ್ಯ, ಮೊದಲು ಮೊದಲು ಶಿಷ್ಯ, ಆಮೇಲೆ ಖುಷಿ ಖುಷಿ ಸ್ವಲ್ಪ ಸುಮ್ಮನೆ ಇಲ್ಲ. ಗಣ್ಣ ಅಣ್ಣನ ಕಾಲಿ ನಮಸ್ಕಾರ.
ನಮೋ ನಮಃ.
ಹಾ, ಒಳ್ಳೇದಾಗ್ಲಿ ಹೇಳುದು ಸಾಕು ಪುಣ್ಯ.
ಎಂತ ಎಂತ ಆಶೀರ್ವಾದ. ಒಳ್ಳೇದಾಗಲಿ.
ಹಾ, ಸಭೆಯಲ್ಲಿ ಬಹಳಷ್ಟು ಮಂದಿ ಗುರು ಹಿರಿಯರೆಲ್ಲ ಇದ್ದಾರೆ, ಅವರಿಗೆಲ್ಲ ನಮಸ್ಕಾರ. ಹೋಗೋದು ಬೇಡ, ಯಾಕಂದ್ರೆ ಅವರು ಪಾದ ಮುಟ್ಟಿ ನಮಸ್ಕಾರ ಮಾಡುವಾಗ ಸಮಯವೂ ಹೋಗ್ತದೆ, ನಿಮ್ಮ ಸೊಂಟವೂ ಹೋಗ್ತದೆ.
ಮತ್ತೆ
ಹಾಗಾಗಿ ನಿಂತಲ್ಲೇ ಸರ್ವೇಭ್ಯೋ ನಮಸ್ಕಾರ.
ಸರ್ವೋಭ್ಯೋ ನಮಃ.
ಹಾ, ಇನ್ನೊಂದು ಪ್ರಧಾನವಾದ ಕಾರ್ಯಕ್ರಮ ಉಂಟು.
ಹಾ
ನೀನು ಈ ಕಡೆ ಬಾ, ನೀನು ಇಲ್ಲಿ ಬರ. ನೋಡು, ವಧುವನ್ನ ವರನ ಕೈಗೆ ಒಪ್ಪಿಸಿಕೊಡುವಂತ ಕಾರ್ಯಕ್ರಮ.
ಹಾ
ನೀನು ಮೆತ್ತ ಮೆತ್ತಗೆ ಮುತ್ತಿನಂತ ನಾಲ್ಕು ಮಾತಾಡಿ ವಧುವನ್ನ ವರನ ಕೈಗೆ ಒಪ್ಪಿಸಿಕೊಡು.
ಹಾ,
ನಿನ್ನ ತಂಗಿಯನ್ನು ಭಾವನ ಕೈಗೆ ಒಪ್ಪಿಸಿಕೊಡು.
ಅಷ್ಟೇ ತಾನೆ?
ಹೌದೌದು, ಸ್ವಲ್ಪ ಮುಂದೆ ಬರ, ಮಾತಾಡ, ಮೆತ್ತ ಮೆತ್ತಗೆ ನಾಲ್ಕು ಮುತ್ತಿನಂತ ಮಾತಾಡ.
ಬಾವ, ಏನು ಬಾವ?
ಮದನ ಮದನ, ಏ ಮದನ, ಕಣ್ಣೀರು ಹಾಕಬಾರ್ದು.
ಬಾವ ಬಾವ, ನಮ್ಮ ಮನೆ ಅಂಗಳದಲ್ಲಿ ಸುಮ್ಮನೆ ನೀವು. ನನಗೆ ಈಗ ಭಾವ ಬರ್ತಾ ಉಂಟು, ಗೊತ್ತುಂಟು ನಿಮಗೆ?
ಅಲ್ಲ, ಭಾವ ಬಂದಿದ್ದಾನೆ ಈಗ, ಮತ್ತೆ ಬರ್ಲಿಕ್ಕೆ ಅಂತ.
ನೀವು ನಿಮ್ ನಿಮ್ಗೊಬ್ಳು ತಂಗಿ ಇದ್ದಿದ್ರು ಗೊತ್ತಾಗ್ತಿತ್ತು.
ನನಗೊಂದಲ್ಲ ಎರಡು ತಂಗಿ ಇದ್ದು ಮದುವೆ ಮಾಡಿಕೊಟ್ಟಿದ್ದೇನೆ, ಅದಲ್ಲ. ವಧುವನ್ನ ವರನ ಕೈಗೆ ಒಪ್ಪಿಸಿಕೊಡುವಾಗ ಪಾಲಕರು ಕಣ್ಣೀರನ್ನು ಹಾಕಬಾರ್ದು.
ಆ
ಕಣ್ಣೀರನ್ನು ಹಾಕ್ತಾ ವಧುವನ್ನ ವರನ ಕೈಗೆ ಒಪ್ಪಿಸಿಕೊಟ್ರೆ ಏನಾಗ್ತದೆ ಗೊತ್ತಾ? ಇವಳ ಬಾಳ್ವೆ ಕಣ್ಣೀರು ಬಾಳ್ವೆ ಅಂತ ಆಗ್ತದೆ.
ಅಲ್ಲ, ಕಣ್ಣೀರು ಹಾಗೆ
ಅದಕ್ಕೆ ನಗನಗಾಡ್ತಾ ಒಪ್ಪಿಸಿಕೊಡ
ಅಲ್ಲ, ಕೆಲವರೆಲ್ಲ ಆಕ್ಷೇಪ ಮಾಡೋದು, ಅವಳು ಕಣ್ಣಲ್ಲಿ ಸ್ವಲ್ಪವೂ ನೀರು ಬರಲಿಲ್ಲ ಅಂತ ಹೇಳೋದು.
ಎಂತದ ಅದು ಕಣ್ಣೀರು ಅಂದ್ರೆ ಮೊದಲೇ ಕಡಿ ನೋಡ್ಬೇಕಾಗಿತ್ತು ಬೇಡ ಅಂತ ಅವ್ರು ಮೊದಲೇ ಕಂಡ್ಕೊಳ್ಳುವ ಅಂತ ಹೇಳುದು.
ಹಾಗೆ ಹಾಗೆ
ಹಾ, ಹೇಳ, ನಗ ನಗಾಡ್ತಾ ಒಪ್ಪಿಸ್ಕೊಡ.
ಹಾ
ಬೇಡ ಪುಣ್ಯಾತ್ಮ.
ನೀನು ಕಣ್ಣೀರು ಹಾಕಿದ್ರೆ ಅದು ನೋಡ್ಬೋದು, ಆ ನಗಾಡಿ ನೋಡ್ಲಿಕ್ಕೆ ಆಗೋದು.
ನೀವು ಅದು ಬೇಡ ಅಂತ ಹೇಳ್ತೀರಿ, ಇದು ಬೇಡ ಅಂತ ಹೇಳ್ತೀರಿ ಪುರೋಹಿತರೆ ಅಂತ.
ಹೇಗಾದ್ರೂ ಒಪ್ಪಿಸ್ಕೊಡು, ಹೇಗಾದ್ರೂ ಒಪ್ಪಿಸ್ಕೊಡು ನಾನು.
ಭಾವ, ನನ್ನ ತಂಗಿ ನನ್ನ ಹಾಗೆ ಬಹಳ ಒಳ್ಳೆಯವಳು.
ಏನ್ ಬಾವಾ? ಹ್ಮ್ ಹಾ,
ಎಷ್ಟು ಒಳ್ಳೆಯವಳು ಅಂತ ಹೇಳಿದ್ರೆ
ನಿಮ್ಮ ಹಾಗೆ.
ನನ್ನಷ್ಟು ಒಳ್ಳೆಯವರು ಮತ್ತೊಬ್ಬರು ಸಿಗುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಸರಿ.
ಆದ್ರೆ ಸಿಗುವುದಿದ್ರೆ ಅವಳು ಒಬ್ಬಳೆ.
ಹ್ಮ್ ಹ್ಮ್
ಅವಳಿಗೆ ಏನೂ ಗೊತ್ತಾಗುವುದಿಲ್ಲ.
ಹಾ,
ಎಷ್ಟು ಕೇಳಿದ್ರೆ ಈ ಗೊತ್ತಾಗುವುದಿಲ್ಲ ಎನ್ನುವುದು ಅವಳಿಗೆ ಗೊತ್ತಾಗುವುದಿಲ್ಲ. ಆದ್ರಿಂದ ಅವಳನ್ನು ಹಾಲಲ್ಲಾದ್ರೂ ಹಾಕು, ನೀರಲ್ಲಾದ್ರೂ ಹಾಕು.
ಸಾಕಣ್ಣ.
ನೀರಿಲ್ಲದೆ ನನ್ನ ತಂಗಿ ಎಷ್ಟು ಒಳ್ಳೆಯವಳು, ಮುಂದುವರ್ಸಲಿಕ್ಕೆ ಬಿಡುವುದಿಲ್ಲ ಅವಳು. ನೀರಿಲ್ಲದೆ ಇದ್ರು
ನೀವು ಆ ಕಡೆ ಹೋಗಿ, ಆ ಕಡೆ ಹೋಗಿ ನೋಡು. ಅವರೇ
ತುಂಬಾ ಉಪಕಾರ ಆಯ್ತು.
ಹೌದು, ಹಾ ನಿಜ.
ಅತ್ಯಂತ ಅವಸರದಲ್ಲಿ ಒಂದು ಮದುವೆ ಮಾಡಿಸಿದ್ದೀವಿ.
ನೀನು ನೀವು ಹೋಗಬೇಡ. ನಮಗೆ ಈ ದೊಡ್ಡವ್ರ ಮನೆ ಮದುವೆಗೆ ಹೋಗುದು ಅಂದ್ರೆ ಇದೇ ಅಪಾಯ.
ಎಂತದು?
ಎಲ್ಲ ಕಾರ್ಯಕ್ರಮ ಮುಗೀತಾವ. ಪುರೋಹಿತರು ಕಾರ್ಯಕ್ರಮ ಒಂದು ಮುಗಿದ ಮೇಲೆ ಪುರೋಹಿತರಿಲ್ಲ.
ಹಾ, ತುಂಬಾ ಉಪಕಾರ ಆಯ್ತು.
ಅದೇ ಉಪಕಾರದೆಲ್ಲ ಮುಗಿಸ್ತೀವಿ.
ಹಾ ಹಾ
ಅದಲ್ಲ ನೋಡು, ಅವರೆಲ್ಲ ಆ ಕಡೆ ಹೋದ್ರು, ಉಳಿದವರೆಲ್ಲ ಊಟಕ್ಕೆ ಹೋದ್ರು.
ಹೌದು. ಹ್ಮ್,
ಆದ್ರೆ ಎದುರಿನಲ್ಲಿರುವಂತಹ ಬ್ರಾಹ್ಮಣರು ಸುಹಾಸಿನಿಯರು ಯಾರಾದ್ರೂ ಊಟಕ್ಕೆ ಹೋಗಿದ್ದಾರಾ?
ಇಲ್ಲ, ಹೋಗ್ಲಿಲ್ಲ.
ಯಾಕೆ ಹೋಗ್ಲಿಲ್ಲ?
ಯಾಕೆ?
ಯಾವುದೇ ಮಂಗಲ ಕಾರ್ಯ ಇರಲಿ, ದೇವ ಕಾರ್ಯ ಇರಲಿ, ಪಿತೃ ಕಾರ್ಯವೇ ಇರಲಿ, ಅದು ಬಂದಂತ ಬ್ರಾಹ್ಮಣರಿಗೆ ದಾನ ಮತ್ತು ದಕ್ಷಿಣೆಯನ್ನು ಕೊಟ್ಟು ಆಶೀರ್ವಾದ ಪಡೆದಾಗ ಮಾತ್ರ ಅದು ಪೂರ್ಣ ಅಂತ ಆಗುದು.
ಹಾ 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 ಓ
ಅಲ್ಲದೆ ಹೋದ್ರೆ ಅಪೂರ್ಣ. ನೀನು ಮಾಡಿದ ಕಾರ್ಯ ಅಪೂರ್ಣ ಆಗಬಾರ್ದು, ಪೂರ್ಣ ಆಗಬೇಕು.
ಓ ದಕ್ಷಿಣೆ ಕೊಡಲಿಲ್ಲ.
ದಾನ ದಕ್ಷಿಣೆ ಕೊಡ್ಬೇಕು.
ಏ, ಅವಸರದಲ್ಲಿ ಮರ್ತಾ ಬಿಟ್ಟೆ.
ಹಾ ಹಾ
ಹಾ, ಯೋಚನೆ ಮಾಡಬೇಡಿ, ನಿಮ್ಮ ಬೆನ್ನಿಗೆ ಬಡತನ ಬರುವಷ್ಟು
ಅದೊಂದು ಬೇಡ. ಅಂದ್ರೆ ಬ್ರಾಹ್ಮಣರು ಬೆನ್ನಿ ಬಡತನ ಬರುವಷ್ಟೊಂದು ಎಂತ ಮುಷ್ಟಿ ಬಿಗಿ ಅಂದ್ರೆ ಬೆನ್ನು ಇನ್ನು ಮತ್ತೆ ಮದುವೆಗೆ ಯಾರ ಮನೆ ಮದುವೆಗೂ ಹೋಗ್ಬಾರ್ದು.
ಮುಷ್ಟಿ ಮುಷ್ಟಿ ಹಾಗಲ್ಲ ಸ್ವಾಮಿ, ದೊಡ್ಡವರು ನಾವಲ್ವಾ, ಲೆಕ್ಕ ಮಾಡುವುದಿಲ್ಲ, ಬಾಚಿ ಬಾಚಿ ಕೊಡುವುದು.
ಹಾ ಹಾ ಲೆಕ್ಕ ಮಾಡಿಕೊಡು. ಓ ಕಡಿಮೆ ಆಯ್ತಂತೆ.
ಹಾ, ಕಡಿಮೆ ತಲೆ ಬಿಸಿ ಮಾಡ್ಕೊಳ್ಬೇಡಿ.
ಹಾ
ಅಲ್ಲಿ ಅಪ್ಪ ಹೂತಿಟ್ಟಂತ ಕೊಪ್ಪರಿಗೆ ಉಂಟು, ಅದ್ರ ಕಿತ್ತು ತೆಗೆಯಿರಿ, ಹೊಂಡ ಬೀಳ್ತದೆ, ಬ್ರಾಹ್ಮಣರು ಬರ್ತಾರೆ, ಮಣ್ಣು ಹಾಕಿ.
ಹಾ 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 ಎಂತದ ಕೊಬ್ಬರಿಗೆ ಕೀಳಿ ಹೊಂಡ ಬೀಳ್ ಬೀಳ್ತದೆ, ಅಲ್ಲಿ ಬ್ರಾಹ್ಮಣರು ಬರ್ತಾರೆ, ಹಾಕಿ ಮುಚ್ಚಾಕಿ. ಎಂತದ ಬ್ರಾಹ್ಮಣರ ಬ್ರಾಹ್ಮಣರು ಹೊಂಡಕ್ಕೆ ಹಾಕೋದನ ಮತ್ತೆ?
ಹಾಗಲ್ಲ ಭಟ್ರೆ, ಅದ ಹಾಗಲ್ಲ. ಅಂದ್ರೆ ಕೊಪ್ಪರಿಗೆ ಕಿತ್ತಾಗ ಹೊಂಡ ಬೀಳುವುದಿಲ್ವೋ? ಹೊಂಡ ಮುಚ್ಚದೇ ಇದ್ರೆ ನೀವು ಹೋಗುವಾಗ ಎಲ್ಲಿಯಾದ್ರೂ ಬಿದ್ದರೆ ಬ್ರಾಹ್ಮಣರು ಬರ್ತಾರೆ, ಆ ಕಾರಣದಿಂದ ಮೊದಲೇ ಹೊಂಡವನ್ನು ಮುಚ್ಚಿ ಅಂತ ಹೇಳಿ.
ಬ್ರಾಹ್ಮಣರು ಬರುವ ಮುನ್ನವೇ ಮಣ್ಣು ಹಾಕಿ ಮುಚ್ಚಿ, ನನಗೆ ಬ್ರಾಹ್ಮಣರನ್ನೇ ಹಾಕಿ ಮುಚ್ಚಿ
ಹೌದು ಇಲ್ಲಪ್ಪ, ನಿಮಗೆ ಅದೆಲ್ಲ ತಾಗೋದಿಲ್ಲ.
ಅಂದ್ರೆ ನಾನು ಮನುಷ್ಯನೇ ಅಲ್ಲ ಅಂತ ನೀನು ಹೇಳುದು. ಹಾ ದೇವ್ರು, ಹಾ ದೇವರಿಗೆ ಹೊಂಡ ತಾಗುದಿಲ್ಲ.
ದೇವರು ಕಣ್ಣಿಗೆ ಕಾಣುವ ದೇವರು.
ಒಳ್ಳೇದಾಗ್ಲಿ. ಎಲ್ಲರೂ ಊಟ ಕೊಟ್ರ ಹೇಳು. ಹಾ ಒಳ್ಳೆ.